ಅಮೆರಿಕಾದ ಮರುಭೂಮಿ ಪ್ರದೇಶಗಳಲ್ಲಿ, ಅದರಲ್ಲೂ ಸಾಗುವಾರೋ ಕಳ್ಳಿಗಿಡಗಳಿರುವ ಪ್ರದೇಶದಲ್ಲಿ ವಾಸಿಸುವ ವಿಶೇಷ ಹಕ್ಕಿಯೇ ಗಿಲಾ ಮರಕುಟಿಗ. ಈ ಹಕ್ಕಿಯ ವಿಶೇಷವೆಂದರೆ, ಇತರ ಮರಕುಟಿಗಗಳು ಮರಗಳನ್ನು ಕೊರೆದು ಗೂಡು ಕಟ್ಟಿದರೆ, ಈ ಗಿಲಾ ಮರಕುಟಿಗ ಗೂಡು ಕಟ್ಟಲು ಸಾಗುವಾರು ಕಳ್ಳಿಗಿಡಗಳನ್ನು ಆರಿಸಿಕೊಳ್ಳುತ್ತದೆ. ತನ್ನ ಬಲವಾದ ಕೊಕ್ಕಿನಿಂದ ಕಳ್ಳಿಗಿಡದ ದಪ್ಪನಾದ ತಿರುಳನ್ನು ಕೊರೆದು ಗೂಡು ಮಾಡುವ ಗಂಡು ಹಕ್ಕಿ ಮೊಟ್ಟೆ ಇಡಲು ಅದನ್ನು ತಕ್ಷಣ ಬಳಸುವುದಿಲ್ಲ. ಗೂಡಿನ ಒಳಗಿನ ತಿರುಳು ಗಟ್ಟಿಯಾಗಿ ಒರಟಾದ ಚರ್ಮದ ಪದರವಾಗುವವರೆಗೆ ಹಲವಾರು ತಿಂಗಳು ಕಾಯುತ್ತದೆ. ಈ ಒರಟಾದ ಪದರವು ಗೂಡಿನೊಳಗಿನ ವಾತಾವರಣವನ್ನು ತಂಪಾಗಿ ಮತ್ತು ಸುರಕ್ಷಿತವಾಗಿರಿಸುತ್ತದೆ. ಗೂಡು ಸಿದ್ಧವಾದ ನಂತರ ಗಂಡು ಮತ್ತು ಹೆಣ್ಣು ಗಿಲಾ ಮರ್ಕುಟಿಗಗಳು ಅಲ್ಲಿ ಮೊಟ್ಟೆಯಿಟ್ಟು ಮರಿಗಳನ್ನು ಬೆಳೆಸುತ್ತವೆ. ಇವು ಆಹಾರಕ್ಕಾಗಿ ಮರಗಳು, ಕಳ್ಳಿಗಿಡಗಳ ಮೇಲೆ ಹೋಗಿ ಕೀಟಗಳನ್ನು, ಕಳ್ಳಿಗಿಡದ ಹಣ್ಣುಗಳನ್ನು, ಹೂವಿನ ರಸವನ್ನು ಹೀರುತ್ತವೆ. ಮರಿಗಳು ಗೂಡಿನಿಂದ ಹೊರಬಂದ ಮೇಲೆ ಈ ಗೂಡುಗಳು ಇತರ ಪಕ್ಷಿಗಳಾದ ಗೂಬೆಗಳು, ಅಳಿಲುಗಳು ಮತ್ತು ಇತರ ಹಕ್ಕಿಗಳಿಗೆ ಮನೆಯಾಗುತ್ತವೆ. ಹೀಗೆ ಗಿಲಾ ಮರ್ಕುಟಿಗ ಮರುಭೂಮಿಯ ಇತರ ಜೀವಿಗಳಿಗೂ ಸಹಾಯ ಮಾಡುತ್ತದೆ.